ಚಂದ್ರಯ್ಯ ಕೈಯಲ್ಲಿ ಕೊಡೆಯನ್ನು ಹಿಡಿದುಕೊಂಡು ತನ್ನ ಸಣ್ಣ ಮಗಳಾದ ಹಾಸಿನಿಯನ್ನು ಕರೆಯಲೆಂದು ಹೊರಡ್ತಾ ಇದ್ದಾಗ ಅಕ್ಕ ವೆಣ್ಣಿಲ ಬಂದು, ಅಪ್ಪ ಮಳೆ ಬರುವ ಹಾಗಿದೆ, ನೀವು ಎಲ್ಲಿ ಹೊರಡ್ತಾ ಇದ್ದೀರಾ? ನೀವು ಮನೆಯಲ್ಲೇ ಇರಿ, ತಂಗಿನ ನಾನೋಗಿ ಕರ್ಕೊಂಬರ್ತೀನಿ. ಇಲ್ಲಮ್ಮ, ಪರವಾಗಿಲ್ಲ, ಇವತ್ತು ನಾನೇ ಹೋಗಿ ನಿನ್ ತಂಗಿನ ಕರ್ಕೊಂಬರ್ತೀನಿ. ನಿನಗೆ ಒಂದು ವಿಚಾರ ಯೋಚನೆ ಇದೆಯಾ? ನಿನ್ ತಂಗಿ ಸಣ್ಣವಳಿದ್ದಾಗ ಶಾಲೆಗೆ ಹೋಗುವಾಗ ನಾನೇ ಬೆಳಿಗ್ಗೆ ಅವಳನ್ನ ಕರ್ಕೊಂಡೋಗಿ ಶಾಲೆಯಲ್ಲಿ ಬಿಟ್ಟು ಸಂಜೆ ಶಾಲೆಯಿಂದ ಮನೆಗೆ ಕರ್ಕೊಂಬರ್ತಿದ್ದೆ. ಇವಾಗ ತುಂಬಾ ವರ್ಷಗಳ ನಂತರ ನಿನ್ ತಂಗಿ ಪಟ್ನದಿಂದ ಬರ್ತಾ ಇದ್ದಾಳೆ, ಇವಾಗ ನಾನೇ ಹೋಗಿ ಕರ್ಕೊಂಬರ್ತೀನಿ. ಸರಿಯಪ್ಪ, ನೋಡ್ಕೊಂಡು ಹುಷಾರಾಗಿ ಹೋಗಿ ಬನ್ನಿ. ಹಾಗೆ ಅಂತ ಹೇಳಿದಾಗ ಚಂದ್ರಯ್ಯ ಮನೆಯಿಂದ ರಸ್ತೆಯಲ್ಲಿ ಸಿಗುವವರ ಜೊತೆಯೆಲ್ಲ ಮಾತಾಡ್ಕೊಂಡು ತುಂಬಾ ಸಂತೋಷದಿಂದ ಹೋದ್ರು. ಮಗಳ ಬಟ್ಟೆಯನ್ನು ನೋಡಿದ ತಕ್ಷಣ ಅವರಿಗೆ ಕೋಪ ಬಂದ್ರೂ ಕೂಡ ಮಗಳ ಎದುರಿನಲ್ಲಿ ಏನೂ ತೋರಿಸಿಕೊಳ್ಳದೆ ಮೌನವಾಗೇ ಇದ್ರು. ಅಪ್ಪ ಹೇಗಿದ್ದೀರಪ್ಪ, ಚೆನ್ನಾಗಿದ್ದೀರಾ? ಆ, ನಾನ್ ಚೆನ್ನಾಗಿದ್ದೀನಮ್ಮ. ಹೌದು, ನೀನೇಗಿದ್ದೀಯಾ? ಏನಮ್ಮ ಪೂರ್ತಿಯಾಗಿ ನೀನು ಬದಲಾಗಿದ್ದೀಯಾ? ಅಯ್ಯೋ ಅಪ್ಪ, ಪಟ್ನದಲ್ಲಿ ಎಲ್ರೂ ಹೀಗೇನೆ ಡ್ರೆಸ್ ಮಾಡ್ಕೊಂಡು ಹೀಗೇನೆ ಇರೋದು. ಅಲ್ಲಿ ಹಳ್ಳಿಯ ಹುಡುಗಿ ರೀತಿ ಇದ್ರೆ ಯಾರು ನನ್ನ ನೋಡೋದೇ ಇಲ್ಲ. ಸರಿಯಮ್ಮ, ನಿನ್ನ ವಯಸ್ಸಿನ ಮಕ್ಕಳಿಗೆ ಏನಾದ್ರೂ ಹೇಳಿದ್ರೆ ಆಮೇಲೆ ಜಗಳಕ್ಕೇನೆ ಬರ್ತೀರಾ. ಈ ದಾರಿಯಲ್ಲಿ ಹೋಗೋದು ಬೇಡ, ಈ ಕಡೆಯಿಂದ ಹೋಗೋಣ, ಈ ಕಡೆಯಿಂದ ಹೋದ್ರೆ ಮನೆ ಹತ್ರ. ಏನಪ್ಪ ನೀವು ನನ್ನ ನಡ್ಕೊಂಡೇ ಕರ್ಕೊಂಡೋಗ್ತೀರಾ? ಈ ಮಧ್ಯೆ ಮಣ್ಣು ಕಲ್ಲಲ್ಲಿ ನಡೆಯಕ್ಕೆ ನನಗೆ ಆಗಲ್ಲಪ್ಪ. ಸಣ್ಣ ವಯಸ್ಸಲ್ಲಿ ಈ ಮಣ್ಣಲ್ಲೇ ನೀನು ಆಟಾಡ್ತಾ ಇದ್ದೆ. ಬೆಳೀತಾ ಬೆಳೀತಾ ಇವಾಗ ಅದು ನಿನ್ಗೆ ಇಷ್ಟ ಆಗ್ತಾ ಇಲ್ಲ. ಯಾವಾಗ ನೋಡಿದ್ರು ಮಣ್ಣಲ್ಲೇ ಇರ್ತಾ ಇದ್ದೆ. ಹೀಗೆ ಚಂದ್ರಯ್ಯ ಹಾಸಿನಿಯ ಬಗ್ಗೆ ಹೇಳ್ಕೊಂಡು ನಡ್ಕೊಂಡೇ ಕರ್ಕೊಂಬರ್ತಾ ಇದ್ರು. ಊರಿನ ಜನರೆಲ್ಲ ಹಾಸಿನಿಯ ಉಡುಗೆಯನ್ನು ನೋಡಿ ನಗ್ತಾ ಇದ್ರು. ಆ ಕಡೆಯಿಂದ ಬರ್ತಾ ಇದ್ದ ಸುಂದರಂ, ಏನಯ್ಯ ನಿನ್ ಮಗಳಿಗೆ ದೊಡ್ಡ ಬಟ್ಟೆ ಏನು ಕೊಟ್ಟಿಲ್ವಾ? ಏನು ಇಷ್ಟು ಚಿಕ್ಕದಾಗಿರುವ ಬಟ್ಟೆ ಕೊಟ್ಟಿದೀಯಾ? ಏನಯ್ಯ ಸುಂದರಂ, ಏನು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದೀಯಾ? ಮರ್ಯಾದೆಯಿಂದ ನಿಂತು ಮಾತಾಡೋದಾದ್ರೆ ಮಾತಾಡು, ಇಲ್ಲದಿದ್ರೆ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಟೋಗು. ಏನಯ್ಯ, ಏನಾದ್ರೂ ಒಂದ್ ಹೇಳಿದ್ರೆ ನನ್ನನ್ನೇ ಬಯಕ್ ಬರ್ತಿದ್ಯಾ? ಹೋಗು, ಆ ಬೀದಿಯಲ್ಲಿ ನಾಯಿಗಳು ನಿಂತಿದೆ, ಈ ರೀತಿ ಮಾಡ್ರನ್ ಡ್ರೆಸ್ ಹಾಕೊಂಡು ಕರ್ಕೊಂಡೋಗ್ತಾ ಇದೆಯಲ್ವಾ, ಎಲ್ಲಾದ್ರೂ ಕಚ್ಚಿದ್ರೆ ಆವಾಗ ಗೊತ್ತಾಗುತ್ತೆ ನಿನ್ಗೆ. ಹೋಗು ಹೋಗು, ಅದೆಲ್ಲ ನಮಗ್ ಗೊತ್ತು, ನೀನೇನು ಹೇಳೋದ್ ಬೇಡ. ಹೀಗೆ ಚಂದ್ರಯ್ಯ ತನ್ನ ಮಗಳಾದ ಹಾಸಿನಿಯನ್ನು ಮನೆಗೆ ಕರ್ಕೊಂಡೋದ್ರು. ಹೀಗೆ ವೆಣ್ಣಿಲ ಹಾಸಿನಿಯನ್ನು ನೋಡಿದ ತಕ್ಷಣ ತಬ್ಕೋಬೇಕು ಅಂತ ಅಡುಗೆ ಮನೆಯಿಂದ ಓಡಿ ಹತ್ರ ಬಂದ್ಲು. ಅಷ್ಟರಲ್ಲಿ ಹಾಸಿನಿ, ಏ ಅಕ್ಕ ಅಕ್ಕ ನಿಲ್ಲು ನಿಲ್ಲು, ಏನು ಅಡಿಗೆ ಮನೆಯಿಂದ ನೇರವಾಗಿ ಮೈ ಮೇಲೆ ಬೀಳಕ್ ಬರ್ತಾ ಇದೀಯಾ? ಮೊದ್ಲು ಹೋಗಿ ಕೈ ತೊಳಿ, ಕೈ ನೋಡ್ದಾ ಎಷ್ಟೊಂದು ಗಲೀಜಾಗಿದೆ ಅಂತ. ಹಾಸಿನಿ ಹಾಗೆ ಹೇಳಿದಾಗ ವೆಣ್ಣಿಲ ಹೋಗಿ ಕೈಕಾಲ್ ಮುಖ ತೊಳ್ಕೊಂಡು ಆನಂತರ ಬಂದ್ಲು. ಚಂದ್ರಯ್ಯ ಕೋಪದಿಂದ ಇರುವುದನ್ನು ನೋಡಿದ ವೆಣ್ಣಿಲ, ಅಪ್ಪ ಏನಾಯ್ತಪ್ಪ, ಮನೆಯಿಂದ ಹೊರಡುವಾಗ ನೀವು ಸಂತೋಷವಾಗಿದ್ರಿ, ಇವಾಗ ಯಾಕೆ ಇಷ್ಟೊಂದು ಕೋಪದಲ್ಲಿದ್ದೀರಾ? ಅಕ್ಕ ನಾನು ಏನ್ ಹೇಳಲಿಲ್ಲ, ನಾನು ಹೋಗಿ ಸ್ನಾನ ಮಾಡಿ ಬರ್ತೀನಿ.
ಹಾಗೆ ಹೇಳಿ ವೆಣ್ಣಿಲಾ ಅವಳ ರೂಮಿಗೆ ಹೋದ್ಲು. ವೆಣ್ಣಿಲಾ ತಂದೆಯನ್ನು ನೋಡ್ತಾ ಇರುವಾಗ, ಹಾಸಿನಿ ತುಂಬಾ ಬದ್ಲಾಗಿದ್ದಾಳಮ್ಮ. ರಸ್ತೆಯಲ್ಲಿ ಊರಿನ ಜನರೆಲ್ಲ ಹಾಸಿನಿನ ನೋಡಿ ನಗ್ತಾ ಇದ್ರು. ಆ ಸುಂದರ ನಿನ್ ಮಗಳಿಗೆ ಉದ್ದವಾದ ಬಟ್ಟೆನ ತೆಕ್ಕೊಳಕ್ಕೆ ಆಗಿಲ್ವಾ, ಇಷ್ಟು ಸಣ್ಣ ಬಟ್ಟೆ ಹಾಕೊಂಡ್ ಕರ್ಕೊಂಬರ್ತಿದ್ಯಾ ಅಂತ ನನ್ನ ತುಂಬಾ ಕೇವಲವಾಗಿ ಮಾತಾಡ್ಬಿಟ್ಟ. ಹಾಸಿನಿ ಜೊತೆ ನೀನೇ ಮಾತಾಡ್ಬೇಕು. ಅಪ್ಪ, ತಂಗಿಗೆ ನಾನು ಹೇಳ್ತೀನಿ, ಅವಳು ಪಟ್ನದಲ್ಲಿ ಇದ್ಲಲ್ವಾ, ಅದಕ್ಕೆ ಇಷ್ಟೊಂದು ಬದ್ಲಾಗಿದ್ದಾಳೆ ಅಷ್ಟೇ. ಹೀಗೆ ವೆಣ್ಣಿಲಾ ಮಾತಾಡ್ತಿರುವಾಗ ಜೋರಾಗಿ ಮಳೆ ಬರ್ತಾ ಇತ್ತು. ವೆಣ್ಣಿಲಾ ಆ ಮಳೆಯನ್ನು ನೋಡ್ತಾ ನಿಂತಿದ್ಲು. ಹೀಗೆ ವೆಣ್ಣಿಲಾ ಬೇಗ ಅಡುಗೆ ಮನೆಗೆ ಹೋಗಿ ಪಕೋಡವನ್ನು ಮಾಡ್ತಾ ಇದ್ಲು. ತನ್ನ ತಂಗಿ ಸ್ನಾನ ಮಾಡಿ ಬರುವಷ್ಟರಲ್ಲಿ ಅವಳಿಗೆ ಬಿಸಿ ಬಿಸಿ ಪಕೋಡ ರೆಡಿಯಾಗಿತ್ತು. ಅಮ್ಮ ಹಾಸಿನಿ, ನಿನ್ನ ಅಕ್ಕ ನಿನಗೋಸ್ಕರ ಬಿಸಿ ಬಿಸಿ ಪಕೋಡ ಮಾಡಿದಾಳೆ, ಬಂದು ಕೂತು ತಿನ್ಕೊಮ್ಮ. ಅಯ್ಯೋ ಅಪ್ಪ, ನಾನು ಇದನ್ನೆಲ್ಲ ತಿನ್ನೋದ್ನ ಬಿಟ್ಬಿಟ್ಟಿದ್ದೀನಿ. ಈ ಮಳೆಗೆ ಚಿಕನ್ ಪಕೋಡ ತಿಂದ್ರೆ ತುಂಬಾ ಸೂಪರ್ ಆಗಿರುತ್ತೆ. ಹೌದಾ, ಚಿಕನ್ ಪಕೋಡನ ನಾಳೆ ಮಾಡಿ ಕೊಡ್ತೀನಿ. ಇವಾಗ ಮಳೆ ಬರ್ತಾ ಇದೆ ಅಲ್ವಾ, ಈ ಮಳೆಗೆ ಬಿಸಿ ಬಿಸಿ ಪಕೋಡ ತಿಂದ್ರೆ ತುಂಬಾನೇ ರುಚಿಯಾಗಿರುತ್ತೆ. ಅಕ್ಕ, ಅದು ಆವಾಗಕ್ಕ, ಇವಾಗೆಲ್ಲ ತಣ್ಣಗಿರುವ ಮಳೆಯಲ್ಲಿ ತಣ್ಣಗಿರುವ ಐಸ್ ಕ್ರೀಮ್ ತಿನ್ಬೇಕು. ಏನೋ ಅಮ್ಮ ಹಾಸಿನಿ, ನೀನು ತುಂಬಾನೇ ಬದ್ಲಾಗಿದೀಯ, ಊಟದಲ್ಲೂ ಬದಲಾವಣೆ ಮಾಡ್ಕೊಂಡಿರ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ಪಟ್ನದಲ್ಲಿ ವೆರೈಟಿ ವೆರೈಟಿ ಫುಡ್ಗಳು ಆರೋಗ್ಯಕ್ಕೆ ಹಾನಿಕಾರವನ್ನು ಉಂಟು ಮಾಡ್ತದೆ ಅಂತ ಎಲ್ಲರೂ ಹೇಳುವುದನ್ನು ಕೇಳಿದೀನಿ, ನೀನು ಹಾಗೆ ಬದಲಾಗಿದೀಯ. ಅಬ್ಬಾ ಅಪ್ಪ, ಮತ್ತೆ ಪುನಃ ಆರಂಭಿಸ್ಬಿಟ್ರಾ? ಇನ್ನು ನಾವು ಚಿಕ್ಕ ಮಕ್ಕಳು ಅಂತ ನಮಗೆ ಬುದ್ಧಿ ಹೇಳ್ತಾ ಇದ್ದೀರಪ್ಪ. ಹಾಸಿನಿ ಹಾಗೆ ಮಾತಾಡುವಾಗ ಚಂದ್ರಯ್ಯ ಏನು ಮಾತನಾಡದೆ ಮೌನವಾಗಿ ನೋಡ್ತಾ ಇದ್ರು. ಚಂದ್ರಿಕನಿಗೆ ಕೋಪ ಬಂದ್ರೂ ಕೂಡ ಕೋಪವನ್ನು ಕಣ್ಣಲ್ಲಿ ತೋರ್ಸ್ಕೊಳ್ಳಿಲ್ಲ. ಮರುದಿನ ವೆಣ್ಣಿಲ ಅಡಿಗೆಯನ್ನು ಮಾಡ್ತಾ ಇದ್ದಾಗ ಹಾಸಿನಿ ಹೊರಗಡೆ ಹೋಗಿ ವ್ಯಾಯಾಮವನ್ನು ಮಾಡ್ತಾ ಇದ್ಲು. ಹೀಗೆ ಸಣ್ಣ ಸಣ್ಣ ಬಟ್ಟೆಯನ್ನು ಹಾಕಿಕೊಂಡು ಹಾಸಿನಿ ಹೊರಗಡೆ ನಿಂತ್ಕೊಂಡು ವ್ಯಾಯಾಮವನ್ನು ಮಾಡ್ತಾ ಇರುವಾಗ ರಸ್ತೆಯಲ್ಲಿ ಹೋಗುವ ಗಂಡಸರೆಲ್ಲ ಬಾಯಿ ಬಿಟ್ಕೊಂಡು ಅವಳನ್ನು ನೋಡ್ತಾ ನಿಂತಿದ್ರು. ಅಕ್ಕ, ಏನಕ್ಕ ಇವರೆಲ್ಲ ವಿಚಿತ್ರವಾಗಿ ನೋಡ್ತಾ ಇದ್ದಾರೆ? ಏನು ಇವರಿಗೆ ಬೇರೆ ಕೆಲ್ಸನೇ ಇಲ್ವಾ? ಬೆಳಿಗ್ಗೆ ಬೆಳಿಗ್ಗೆ ಏನೇ ನೀನು ಇಷ್ಟು ಸಣ್ಣ ಸಣ್ಣ ಬಟ್ಟೆ ಹಾಕೊಂಡಿದ್ದೀಯಾ, ಅದು ಕೂಡ ಹೊರಗಡೆ ಬಂದು ವ್ಯಾಯಾಮ ಮಾಡ್ತಿದ್ದಾಳೆ, ಹೋಗೆ ಒಳಗಡೆ. ಅಕ್ಕ, ನಾನು ಪಟ್ನದಲ್ಲಿ ಇರುವಾಗ ಪ್ರತಿದಿನ ಬೆಳಿಗ್ಗೆ ಜಿಮ್ಮಿಗೆ ಹೋಗ್ತಾ ಇದ್ದೆ, ಆದ್ರೆ ಇಲ್ಲಿ ಜಿಮ್ ಇಲ್ಲ ಅಲ್ವಾ? ಜಿಮ್ಮಿಗೆ ಹೋಗಿ ಎಕ್ಸರ್ಸೈಸ್ ಮಾಡೋದು ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಗೊತ್ತಾ? ನಿನಗೆ ಹೇಗೆ ಗೊತ್ತಾಗುತ್ತೆ? ಆ ದಾರಿಯಲ್ಲಿ ಮತ್ತೆ ಸುಂದರಂ ಬರ್ತಾ ಇದ್ದ. ವೆಣ್ಣಿಲಾ ಹಾಸಿನಿ ನಿಂತಿರುವುದನ್ನು ನೋಡಿ, ಅಮ್ಮ ವೆಣ್ಣಿಲಾ, ಏನಮ್ಮ ನಿನ್ ತಂಗಿ ಮನೆಯೊಳಗೆ ಇರುವ ಹಾಗೆ ಹೊರಗಡೆನೂ ಸುತ್ತಾಡ್ತಾ ಇದ್ದಾಳೆ. ರೋಡಲ್ಲಿ ಹೋಗುವ ಜನರೆಲ್ಲ ನಿನ್ ತಂಗಿನ ನೋಡಕ್ಕೆ ಕ್ಯೂ ಕಟ್ಟಿ ನಿಲ್ತಾರೆ. ಹೋಗಮ್ಮ, ಬೇಗ ನಿನ್ ತಂಗಿನ ಕರ್ಕೊಂಡ್ ಒಳಗೋಗು. ಲೇ, ಯಾರೋ ನೀನು? ನಿನ್ನೆ ನೋಡಿದ್ರೆ ನಮ್ ತಂದೆ ಜೊತೆ ಇರುವಾಗ ಬಾಯಿಗ್ ಬಂದಂಗೆ ಮಾತಾಡ್ತಿದ್ದೆ, ಇವಾಗ ನಮ್ಮ ಅಕ್ಕನ್ ಜೊತೆ ಏನೇನೋ ಮಾತಾಡ್ತಿದ್ದೀಯಾ? ಇನ್ನು ಸ್ವಲ್ಪ ಹೊತ್ತು ಇದೇ ರೀತಿ ನೀನ್ ಮಾತಾಡ್ತಿದ್ರೆ ಪೊಲೀಸಲ್ಲಿ ಕಂಪ್ಲೇಂಟ್ ಮಾಡ್ತೀನಿ. ಬಾಯಿ ಮುಚ್ಕೊಂಡು ಇಲ್ಲಿಂದ ಬೇಗ ಹೊರಟೋಗ್ಬಿಡು. ವಯಸ್ಸಲ್ಲಿ ನಿಮ್ಗಿಂತ ದೊಡ್ಡವನು ಅಂತ ಕೂಡ ಸ್ವಲ್ಪ ಕೂಡ ಸಂಸ್ಕಾರ ಇಲ್ಲದೆ ನನ್ನ ನೋಡಿ ಅವನು ಇವನು ಅಂತ ಮಾತಾಡ್ತಿದ್ದೀಯಾ? ಆ ಚಂದ್ರಯ್ಯ ನಿಮ್ನ ಹೇಗೆ ಬೆಳ್ಸಿದಾನೋ, ತಾಯಿಲ್ಲದ ಮಕ್ಳಲ್ವಾ, ಅದಕ್ಕೆ ಹೋದ್ರೆ ಹೋಗ್ಲಿ ಅಂತ ಬೆಳ್ಸಿರ್ತಾನೆ.
ಹೀಗೆ ಸುಂದರಂ ಹಾಗೆ ಹೇಳಿದಾಗ ಹಾಸಿನಿಗೆ ತುಂಬಾ ಕೋಪ ಬಂತು. ಅವನ್ನ ಹೊಡಿಲಿಕ್ಕೆ ಹತ್ರ ಹೋದ್ಲು. ಆಗ ಚಂದ್ರಿಕಾ ಅವಳನ್ನು ತಡೆದು ಮನೆ ಒಳಗೆ ಹೋಗ್ಲಿಕ್ಕೆ ಹೇಳಿದ್ಲು. ಅಕ್ಕ ಬಿಡಕ್ಕ ನನ್ನ, ಅವನ್ ಕೆನ್ನೆ ಆರೋಗೋ ರೀತಿ ಎರಡು ಕೊಟ್ಟು ಬರ್ತೀನಿ. ಬಾಯಿ ಮುಚ್ಕೊಂಡು ಸುಮ್ನೆ ಒಳಗೆ ಬಾರೆ. ನೀನು ಈ ರೀತಿ ಅರ್ಕಲು ಬರ್ಕಲು ಬಟ್ಟೆಯನ್ನು ಹಾಕೊಂಡಿದ್ರೆ ಊರಿನ ಜನರು ಬಾಯಿಗೆ ಬಂದಂಗೇನೆ ಮಾತಾಡೋದು. ಹೌದು, ನೀ ಪಟ್ನಕ್ಕೆ ಹೋಗಕ್ ಮುಂಚೆ ಸರಿಯಾಗಿದ್ದೆ ಅಲ್ವಾ? ಇವಾಗ ಯಾಕೆ ಹೀಗೆಲ್ಲ ನಡ್ಕೊಳ್ತಾ ಇದೀಯಾ? ಸರಿ, ಬೇಗ ಹೋಗಿ ಸ್ನಾನ ಮಾಡ್ಕೊಂಬಾ, ಪೂಜೆ ಮಾಡೋಣ. ಏನು ಪೂಜೆ ಮಾಡದ? ಏನಕ್ಕ ಇನ್ನು ಈ ಹುಚ್ಚು ನಿನ್ನ ಬಿಟ್ಟು ಹೋಗಿಲ್ವಾ? ಹಬ್ಬದ ದಿನಗಳಲ್ಲಿ ಮಾತ್ರ ದೇವರಿಗೆ ಪೂಜೆ ಮಾಡಿದ್ರೆ ಸಾಕು. ಹೀಗೆ ಕೆಲ್ಸ ಇಲ್ಲದೆ ಪ್ರತಿದಿನ ಪೂಜೆ ಮಾಡೋದು ಏನು ಬೇಡ. ಮಳೆ ಅಲ್ವಾ, ಮನೆಗೆ ಹೋಗಿ ನಾಲ್ಕು ದಿನ ಆರಾಮವಾಗಿ ಇದ್ದು ಬರೋಣ ಅಂತ ನೋಡಿದ್ರೆ ನೀನು ನನ್ನ ಕೈಯಲ್ಲಿ ಏನೇನೋ ಮಾಡಕ್ಕೆ ಹೇಳ್ತಿದ್ದೀಯಾ? ಸರಿ ಅಮ್ಮ, ಸರಿ, ನಿನ್ನಿಷ್ಟ, ನೀನ್ ಏನ್ ಮಾಡ್ಬೇಕು ಅಂತಿದ್ದೀಯಾ ಅದನ್ನೇ ಮಾಡ್ಕೋ. ಹಾಗೆ ಹೇಳಿ ವೆಣ್ಣಿಲ ಅವಳ ಇಷ್ಟಕ್ಕೆ ಅವಳ ಕೆಲ್ಸವನ್ನು ಮಾಡ್ತಾ ಇದ್ಲು. ಹಾಸಿನಿ ಮಾತ್ರ ವ್ಯಾಯಾಮ ಮಾಡಿದ ನಂತರ ಜ್ಯೂಸನ್ನು ಕುಡಿದ್ಲು. ಆವಾಗಷ್ಟೇ ಚಂದ್ರಯ್ಯ ಹೊಲದ ಕೆಲಸವನ್ನು ಮುಗಿಸಿಕೊಂಡು ಮನೆಗೆ ಬಂದ್ರು. ಬರ್ತಾ ಬರ್ತಾ ಕೋಪದಿಂದ, ಅಮ್ಮ ಹಾಸಿನಿ, ಹಾಸಿನಿ, ನೀ ಮಾಡಿದ ಕೆಲ್ಸ ಸರಿ ಇಲ್ಲ ಕಣಮ್ಮ. ಏನಾಯ್ತಪ್ಪ? ಆ ಸುಂದರ ನಿನಗೆ ಏನೋ ಹೇಳಲಿಕ್ಕೆ ಬಂದಾಗ ನೀನವನ್ನ ಹೊಡಿಲಿಕ್ಕೋದಂತೆ, ವಯಸ್ಸು ಏನು ನೋಡದೆ ಅವನ್ನ ಬೈದೆ ಅಂತೆ. ಊರಿನ ಜನರೆಲ್ಲ ನಿನ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಊರಲ್ಲಿ ನಾನ್ ತಲೆ ಎತ್ಕೊಂಡು ನಡಿಯಕ್ಕಾಗ್ತಾ ಇಲ್ಲ, ನನ್ ಗೌರವನೇ ಹಾಳಾಗೋಯ್ತು. ಸರಿಯಪ್ಪ, ಹಾಗಾದ್ರೆ ನನ್ ಮನೆಯಿಂದ ಪಟ್ನಕ್ಕೇನೆ ಹೊರಟೋಗ್ತೀನಿ. ನನ್ನಿಂದ ನಿಮ್ಗೆ ತುಂಬಾ ಕಷ್ಟ ಆಗ್ತಿದೆ ಅಲ್ವಾ? ಹಾಸಿನಿ, ಏನೇ ಹೀಗೆಲ್ಲ ಮಾತಾಡ್ತಾ ಇದೀಯಾ? ಮತ್ತೆ ಇನ್ನೇನಕ್ಕ, ನಾನು ಬಂದಾಗಿನಿಂದ ನೋಡ್ತಾ ಇದ್ದೀನಿ. ನಾನು ಹಾಕೊಳ್ಳುವ ಬಟ್ಟೆ ಬಗ್ಗೆ ಮಾತಾಡ್ತೀರಾ, ನಾನು ತಿನ್ನುವ ಊಟದ ಬಗ್ಗೆ ಮಾತಾಡ್ತೀರಾ. ರೋಡಲ್ಲಿ ಯಾವನೋ ಏನೋ ಕಿರ್ಚ್ಕೊಂಡು ಹೋಗ್ತಾನೆ ಅಂದ್ರೆ ಅದಕ್ಕೆಲ್ಲ ನಾನೇ ಕಾರಣನಾ? ಊರಿಂದ ಬಂದು ನಾಲ್ಕು ದಿನ ಇಲ್ಲಿ ಚೆನ್ನಾಗಿ ಇದ್ದು ಹೋಗೋಣ ಅಂತ ಆಲೋಚನೆ ಮಾಡಿದ್ರೆ ನೀವು ನಿಮ್ಮಿಷ್ಟಕ್ಕೆ ಏನೇನೋ ಹೇಳ್ತೀರಾ. ರಸ್ತೆಯಲ್ಲಿ ನಾಯಿಗ್ ಬೊಗಳಿದ್ರೆ ಅದಕ್ಕೂ ಕೂಡ ನಾನೇ ಕಾರಣನಾ? ಅದಲ್ಲಮ್ಮ, ನಾನು ಏನ್ ಹೇಳಲಿಕ್ಕೆ ಬರ್ತಾ ಇದ್ದೀನಿ ಅಂದ್ರೆ, ನೀವು ನನಗೆ ಏನ್ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ನಾನು ನನ್ನ ಸ್ವಂತ ದುಡಿಮೆಯಲ್ಲಿ ಆರಾಮವಾಗಿ ಇದ್ಕೊಂಡು ಹೋಗ್ಬೋದು. ಆದ್ರೆ ನೀವೆಲ್ಲ ನನ್ನ ಯಾಕೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದೀರಾ? ನೀವು ಆಲೋಚನೆ ಮಾಡಿದೀರಾ? ನೀವು ಕೂತ್ಕೊಂಡು ತಿನ್ನೋದು ಕೂಡ ನನ್ನ ಹಣದಲ್ಲೇ. ಯಾವತ್ತಾದ್ರೂ ನೀವು ಒಂದಿನ ಆದ್ರೂ ಆಲೋಚನೆ ಮಾಡಿದೀರಪ್ಪ? ಹೀಗೆ ಹಾಸಿನಿ ಮಾತಾಡುವಾಗ ಚಂದ್ರಯ್ಯ ಮಗಳ ಮಾತನ್ನು ಕೇಳಿ ಕಣ್ಣೀರು ಹಾಕಿದ್ರು. ವೆಣ್ಣಿಲ ಕೋಪದಿಂದ ಹಾಸಿನಿಯ ಕೆನ್ನೆಗೆ ಒಂದೇಟನ್ನು ಕೊಟ್ಲು. ಅಕ್ಕ, ನನ್ನ ಒಡೆಯುವ ಅಧಿಕಾರ ನಿನ್ಗೆ ಯಾರ್ ಕೊಟ್ಟಿದ್ದು? ಹಾಗೆ ಹೇಳಿದ ತಕ್ಷಣ ಮತ್ತೊಮ್ಮೆ ಹಾಸಿನಿಗೆ ಒಂದೇಟು ಹೊಡೆದ್ಲು. ಹೌದು, ನಿನ್ ಬಗ್ಗೆ ನೀನು ಏನೇ ತಿಳ್ಕೊಂಡಿದ್ದೀಯಾ? ಪಟ್ನಕ್ಕೆ ಹೋಗಿ ಓದಿ ಕೆಲ್ಸ ಮಾಡಿದ್ರೆ ನೀನೇನು ದೊಡ್ಡ ಇವಳಾ? ತಂದೆ ಮಾತ್ರ ಇಲ್ಲದಿದ್ರೆ ಇವತ್ತು ನೀನು ಈ ಸ್ಥಾನಕ್ಕೆ ಬಂದಿರ್ತೀಯಾ? ಅವರು ಕಳ್ಳು ಮುಳ್ಳು ಎಲ್ಲ ನೋಡದೆ ಹೊಲದಲ್ಲಿ ಕಷ್ಟಪಟ್ಟು ಕೆಲ್ಸ ಮಾಡಿ ಕೂಡಿಟ್ಟ ಹಣದಲ್ಲಿ ನಿನ್ನ ಪಟ್ನಕ್ಕೆ ಕರ್ಕೊಂಡೋಗಿ ಬಿಟ್ಟು ಓದಿಸಿದ್ರಲ್ವಾ, ಅದೇ ಅವ್ರು ಮಾಡಿದ ತಪ್ಪಾ? ತಂದೆಗೇನೆ ಎದುರುತ್ರ ಕೊಡ್ತೀಯ ನೀನು?
ಅಮ್ಮ ವೆಣ್ಣಿಲಾ, ಅಪ್ಪ ನೀವು ಏನ್ ಮಾತಾಡ್ಬೇಡಿ ಅಪ್ಪ. ನೀವು ಸಣ್ಣ ಹುಡುಗಿ ಸಣ್ಣ ಹುಡುಗಿ ಅಂತ ಮುದ್ದಿನಿಂದ ಇವಳನ್ನ ಸಾಕಿದ್ರಲ್ವಾ, ಅದಕ್ಕೇನೆ ಇವಳು ಇಷ್ಟೊಂದು ಓದಿದೀನಿ ಅಂತ ದುರಂಕಾರದಿಂದ ಮಾತಾಡೋದು. ಏನೇ ಹಾಸಿನಿ, ತಾಯಿ ಇಲ್ಲದ ಮಕ್ಳಲ್ವಾ, ಮುದ್ದಿನಿಂದ ಸಾಕೋಣ, ಮಕ್ಳು ಕೇಳೋದೆಲ್ಲ ಮಾಡ್ಕೊಡೋಣ ಅಂತ ತಂದೆ ಆಲೋಚನೆ ಮಾಡಿದ್ರಲ್ಲ, ಆ ಆಲೋಚನೆ ತಪ್ಪಾ? ಆವತ್ತು ನನ್ ತಂಗಿ ಓದ್ಲಿ, ನಾನ್ ಓದೋದ್ ಬೇಡ ಅಂತ ನಾನು ಗ್ರಾಮದಲ್ಲೇ ಇದ್ಕೊಂಡು ನಿನ್ನ ಪಟ್ನಕ್ಕೆ ಕರ್ಕೊಂಡೋಗಿ ಓದ್ಸಿ ಅಪ್ಪ ಅಂತ ಹೇಳ್ದೆ ಅಲ್ವಾ? ನಾನ್ ಬಿಟ್ಕೊಟ್ಟಿದ್ರಿಂದನೇ ಇವತ್ತು ನೀನು ಈ ಸ್ಥಾನದಲ್ಲಿದ್ದೀಯ. ನಾನ್ ಮಾತ್ರ ಬಿಟ್ಕೊಡದಿದ್ರೆ ಇವತ್ತು ನೀನು ಈ ಸ್ಥಾನದಲ್ಲಿ ಇರ್ತಾ ಇದ್ದ? ನಮ್ಮ ಕಟ್ಟುಪಾಡ್ನೆಲ್ಲ ಮರ್ತೋಗಿ ನೀನು ನಿನ್ನ ಇಷ್ಟ ಬಂದಂಗೆ ಮಾತಾಡ್ತಾ ಇದ್ದೀಯಾ. ಇಂದಿನಿಂದ ಆದ್ರೂ ನಿನ್ನಲ್ಲಿ ಬದಲಾವಣೆ ಆಗ್ಬೇಕು. ವೆನ್ನಿಲಾ ಹೇಳುವ ಒಂದೊಂದು ಮಾತು ಕೂಡ ಹಾಸಿನಿಯ ಮನಸ್ಸಲ್ಲಿ ಬದಲಾವಣೆಯನ್ನು ತಂದಿತು. ಒಳಗೊಳಗೆ ದುಃಖ ಪಡುತ್ತಾ ತನ್ನ ತಂದೆಯ ಕಾಲಿಗೆ ಬಿದ್ದು ಕ್ಷಮೆಯನ್ನು ಕೂಡ ಕೇಳಿದ್ಲು. ಅಪ್ಪ, ನನ್ನನ್ನು ಕ್ಷಮಿಸಿ ಅಪ್ಪ, ನನ್ನನ್ನು ಕ್ಷಮಿಸಿ. ನಿಮ್ ಮನ್ಸಿಗೆ ಬೇಜಾರಾಗುವ ರೀತಿ ನಾನು ನಡ್ಕೊಂಡೆ. ಕಪಡ್ಬೇಡಮ್ಮ, ಹಾಗೆ ಅಳ್ಬೇಡ. ಅಕ್ಕ, ನನ್ನ ಕ್ಷಮಿಸೇ. ಇನ್ನು ಅಳ್ಬೇಡ ಕಣೆ. ನೀನು ಮಾಡಿದ ತಪ್ಪಿಗೆ ಯಾವಾಗ ಪಶ್ಚಾತ್ತಾಪ ಪಡ್ತೀಯೋ ಆವಾಗ್ಲೇ ನಿನ್ ತಪ್ಪೆಲ್ಲ ಸರಿಯಾಯ್ತು. ಸರಿ, ಇನ್ ಮುಂದೆ ಅಳ್ಬೇಡ. ರೂಮೊಳಗೆ ಹೋಗಿ ನಿನ್ಗೆ ಏನ್ ಬೇಕೋ ಅದ್ನ ಮಾಡ್ಕೊಂಡ್ ತಿನ್ನು. ನಾನು ಏನು ಕೇಳೋದಿಲ್ಲ. ನನ್ನಿಂದ ಬೇಜಾರಾಗಿದ್ರೆ ನನ್ನನ್ನು ಕ್ಷಮಿಸು. ಅಕ್ಕ, ಇವತ್ತು ನಾನೇ ಅಡಿಗೆ ಮಾಡ್ತೀನಿ. ತಂದೆಗೆ ಇಷ್ಟವಾದ ಎಲ್ಲ ಅಡುಗೆಯನ್ನು ನಾನೇ ಮಾಡ್ತೀನಿ. ಹಾಸಿನಿಯಲ್ಲಾದ ಬದಲಾವಣೆಯನ್ನು ನೋಡಿ ಚಂದ್ರಯ್ಯ, ವೆಣ್ಣಿಲ ತುಂಬಾ ಸಂತೋಷಪಟ್ರು. ಅಂದಿನಿಂದ ಹಾಸಿನಿ ಹಳ್ಳಿಯ ಹುಡುಗಿಯಾಗೇ ನಡ್ಕೊಂಡ್ಲು. ಎಲ್ಲರಿಗೂ ಗೌರವವನ್ನು ಕೊಡುತ್ತಾ ಎಲ್ಲರ ಮುಂದೆ ತಲೆ ತಗ್ಗಿ ನಡೆಯುತ್ತಾ ಎಲ್ಲರ ಬಳಿ ಒಳ್ಳೆ ಹೆಸರನ್ನು ಪಡ್ಕೊಂಡ್ಲು. ಮಗಳನ್ನು ನೋಡಿ ಚಂದ್ರಯ್ಯ ಕೂಡ ತುಂಬಾ ಸಂತೋಷಪಟ್ರು. ವೆಣ್ಣಿಲ ಕೂಡ ಯಾವ ಕಷ್ಟನೂ ಬಾರದ ಹಾಗೆ ಎಂದಿನಂತೆ ತನ್ನ ತಂಗಿಯನ್ನು ನೋಡಿಕೊಂಡ್ಲು. ಸಿಟಿಯಲ್ಲಿ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮಾಡ್ತಾ ಇರುವ ಮಾಡರ್ನ್ ವೆನ್ನಿಲಾ ಅವಳ ಮನಸ್ಸಿಗೆ ಇಷ್ಟವಾದ ಭಾವ ದಿವಾಕರ್ನ ಮದುವೆ ಮಾಡ್ಕೋಬೇಕು ಅಂತ ಊರಲ್ಲಿ ಇರುವ ಸಿಸ್ಟರ್ ಹಾಸಿನಿ ಬಳಿ ಬಂದ್ಲು. ಏನಕ್ಕ, ಈ ಸಲ ಕೂಡ ನಿನ್ನ ನೋಡಕ್ಕೆ ಬಂದ ಹುಡುಗನನ್ನು ಬೈದ್ ಕಳಿಸ್ದೆ ಅಂತೆ? ಹೌದು ತಂಗಿ, ಅವ್ನು ನನ್ನ ಮದುವೆ ಮಾಡ್ಕೊಂಡು ಯು ಎಸ್ ಎಗೆ ಕರ್ಕೊಂಡೋಗ್ತಾನಂತೆ. ನಾನ್ ಅಲ್ಲಿಗೋದ್ರೆ ನಿಮ್ಮ ಎಲ್ಲರನ್ನ ನಾನು ಮಿಸ್ ಮಾಡ್ಕೊಳಲ್ವಾ, ಅದಕ್ಕೆ ಬೈದ್ ಕಳಿಸ್ದೆ. ಆ ಎಲ್ಲರನ್ನ ಮಿಸ್ ಆಗ್ತೀನಿ ಅಂತನ, ದಿವಾಕರ್ ಭಾವನ ಮಿಸ್ ಮಾಡ್ಕೋತೀನಿ ಅಂತನ? ವೆಣ್ಣಿಲಾ ಹೇಳಿದಾಗ ಹಾಸಿನಿ ನಾಚಿಕೆ ಪಟ್ಲು. ನೋಡ್ ಸಿಸ್ಟರ್, ನಾಚಿಕೆ ಪಟ್ಟಿದ್ದೆಲ್ಲ ಸಾಕು, ನಿನ್ ಲವ್ ವಿಷಯ ಭಾವನ್ ಜೊತೆ ಹೇಳ್ದಾ? ಹೀಗೆ ವೆಣ್ಣಿಲಾ ಕೇಳಿದಾಗ ಹಾಸಿನಿ ಮುಖವನ್ನು ಚಪ್ಪೆ ಮಾಡ್ಕೊಂಡು, ಹಂಗೆ ಒಂದಿನ ನಾನು ನನ್ ಲವ್ ವಿಚಾರವನ್ನು ಭಾವನ್ ಜೊತೆ ಹೇಳ್ದೆ. ಆಗ ಭಾವ ನನ್ನ ಹೊಲಕ್ಕೆ ಕರ್ಕೊಂಡೋಗಿ, ಇಲ್ಲಿ ನೋಡು, ಈ ಹತ್ತು ಎಕರೆ ಜಾಗ ನಮ್ ತಾತಂದು, ಆದ್ರೆ ನಮ್ ತಂದೆ ಮಾಡಿರುವ ಸಾಲದಿಂದ ಇದನ್ನೆಲ್ಲ ಕಳ್ಕೊಂಡೆ. ಇವಾಗ ನಾನು ಇದನ್ನು ಬಾಡಿಗೆಗೆ ತೆಗೆದುಕೊಂಡು ಇದರಲ್ಲಿ ವ್ಯವಸಾಯ ಮಾಡ್ತಾ ಇದ್ದೀನಿ. ನನ್ನ ಜೊತೆ ಆಸ್ತಿ ಎಲ್ಲ ಏನೂ ಇಲ್ಲ. ನೀ ನನ್ನ ಮದ್ವೆ ಮಾಡ್ಕೊಳ್ಳೋಕೆ ಒಪ್ಕೋತೀಯ ಅಂತ ಕೇಳಿದ್ರು. ಏನ್ ಭಾವ, ಈ ವಿಚಾರವನ್ನು ಮನೇಲೇ ಹೇಳ್ಬೋದಾಗಿತ್ತಲ್ವಾ, ಯಾಕೆ ಇಷ್ಟು ದೂರ ಕರ್ಕೊಂಡ್ಬಂದು ಹೇಳ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ ಆಗ ಭಾವ ಏನ್ ಹೇಳಿದ್ರು?
ಏನು ಮಾತನಾಡದೆ ಮೌನವಾಗೇ ಇದ್ರು. ಆವಾಗ ನಾನು, ಬಾವಾ, ನಾನು ಅಗ್ರಿಕಲ್ಚರ್ ಓದಿರೋದೇ ನಾವು ಕಳ್ಕೊಂಡಿರೋ ಭೂಮಿನ ತಗೊಳ್ಳಿಕ್ಕೇನೆ ಮೊದ್ಲು ನನ್ ಕುತ್ತಿಗೆಯಲ್ಲಿ ಮೂರು ಗಂಟಾಕಿ ಆಮೇಲೆ ನಾವು ಈ ಜಾಗವನ್ನು ತಗೊಳ್ಳೋಣ ಅಂತ ಹೇಳ್ದೆ. ನಾನು ಕನ್ಸಲ್ಲೇ ಗಾಳಿಪಟನ ಬಿಡದಿಲ್ಲ ಹಾಸಿನಿ ಅಂತ ನನ್ನ ಮನೆಗೇನೆ ಕರ್ಕೊಂಬಂದ್ಬಿಟ್ರು. ಬಾವನ್ ಮಾತ್ನ ಕೇಳುವಾಗ ನಿನ್ ಮೇಲೆ ಪ್ರೀತಿ ಇದೆ ಅನ್ಸುತ್ತೆ ಸಿಸ್ಟರ್. ಆದ್ರೆ ಹೊರಗಡೆ ತೋರ್ಸ್ಬೇಕಲ್ವಾ? ಸರಿ, ನೀನು ಹೋಗಿ ರೆಸ್ಟ್ ಮಾಡು, ನಾನು ಹೋಗಿ ಅಜ್ಜಿಗೆ ಹುಷಾರಿಲ್ಲ ಅಲ್ವಾ, ಹೋಗಿ ನೋಡ್ಕೊಂಬರ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಸ್ವಲ್ಪ ದೂರದಲ್ಲಿರುವ ಸೌಭಾಗ್ಯ ಅತ್ತೆಯನ್ನು ನೋಡಲು ಬಂದ್ಲು. ಸೌಭಾಗ್ಯನಿಗೆ ಆರೋಗ್ಯ ತೊಂದರೆ ಇತ್ತು. ಅದರ ಜೊತೆಗೆ ಬಿಪಿ ಶುಗರ್ ತೊಂದರೆ ಕೂಡ ಅವರಿಗೆ ಇತ್ತು. ಸಿನಿ ಹೆಸರಿಗೆ ಮಾತ್ರ ಅತ್ತೆನ ನೋಡ್ಲಿಕ್ಕೆ ಬಂದವಳು. ಆದ್ರೆ ಅವಳು ಮನ್ಸು ಪೂರ್ತಿ ಭಾವನನ್ನು ನೋಡ್ಬೇಕು ಅಂತ ಹಂಬಲಿಸ್ತಾ ಇತ್ತು. ಆದರೆ ದಿವಾಕರ್ ಮನೆಯಲ್ಲಿರ್ಲಿಲ್ಲ. ಅದೇ ವಿಚಾರವನ್ನು ಸೌಭಾಗ್ಯ ಹೇಳಿದ್ಲು. ಹೀಗೆ ಹಾಸಿನಿ ಚಂದ್ರಿಕಾ ಒಂದು ದಿನ ಹೊಲದಲ್ಲಿ ಕೆಲಸ ಮಾಡುವ ದಿವಾಕರ್ ಬಳಿ ಬಂದ್ರು. ಸಿಸ್ಟರ್, ಯಾಕೆ ನಿನ್ನ ಭಾವ ಮದ್ವೆ ಆಗೋದಿಲ್ಲ ಅಂತ ಇವತ್ತು ತಿಳ್ಕೊಳ್ಳೋಣ. ನೀನೋಗಿ ಆ ಮರದ ಹಿಂದ್ಗಡೆ ಹೋಗಿ ಔಸಿ ನಿಂತ್ಕೋ. ತಕ್ಷಣ ಹಾಸಿನಿ ಹೋಗಿ ಹೊಲದತ್ರ ಇರುವ ಒಂದು ಮರದ ಹಿಂದೆ ಹೋಗಿ ನಿಂತ್ಲು. ವೆಣ್ಣಿಲನ್ನ ನೋಡಿ ದಿವಾಕರ್ ಅಲ್ಲಿಗೆ ಬಂದ. ಮಾತೆಲ್ಲ ಆಡಿದ ನಂತರ, ಏನು ನಿನ್ನ ಅಕ್ಕ ಹಾಸಿನಿ ಬರ್ಲಿಲ್ವಾ ವೆಣ್ಣಿಲಾ? ಬಾವಾ ಬರ್ಲಿಲ್ಲ ಬಾವಾ, ನನ್ ಜೊತೆ ಏನಾದ್ರೂ ಹೇಳ್ಬೇಕು ಅಂತ ಇದ್ದೀರಾ? ಅವಳೊಬ್ಳು ಮೆಂಟಲ್ ಕೇಸು, ಬಂಗಾರದಂತಹ ಅವಳಿಗೆ ವರ ಬರುತ್ತೆ ಬೇಡ ಅಂತ ಕೂರ್ತಾಳೆ. ಹೆಣ್ಮಕ್ಳು ಮನ್ಸಲ್ಲಿ ಒಬ್ಬನ್ನ ಇಟ್ಕೊಂಡು ಇನ್ನೊಬ್ಬನ್ ಜೊತೆ ಮದ್ವೆ ಆಗಲ್ಲ ಬಾವಾ. ನಾನವಳನ್ನ ಮದ್ವೆಯಾಗಿ ಅವಳ ಕುತ್ತಿಗೆನ ಕುಯ್ಯೋದಿಲ್ಲ. ಯಾಕೆ ಗೊತ್ತಾ, ನನಗೆ ಅವಳಂದ್ರೆ ಅಷ್ಟೊಂದಿಷ್ಟ. ಹಾಗೆ ದಿವಾಕರ್ ಮಾತನ್ನು ಕೇಳಿ ಹಾಸಿನಿ ಕಣ್ಣೀರಾಕಿದ್ಲು. ಏನ್ ಬಾವಾ, ನಿಮ್ಗೆ ಗಿಲ್ಟಿ ಫೀಲಿಂಗಾ? ಅವಳು ಓದಿದಾಳೆ, ನೀವು ಓದಿಲ್ಲ ಅಷ್ಟೇ ತಾನೇ? ಆ, ನೀನು ಹೇಳುವ ಹಾಗೆ ಇದು ಕೂಡ ಒಂದು ಕಾರಣನೇ. ನನ್ನ ಓದಿಸ್ಬೇಕು ಅಂತ ನಮ್ ತಂದೆ ಸಾಲ ಮಾಡಿ ಅವರ ಭೂಮಿಯನ್ನೆಲ್ಲ ಕಳ್ಕೊಂಡ್ರು. ಇವಾಗ ಭೂಮಿಯನ್ನು ಕಳ್ಕೊಂಡ್ಮೇಲೆ ಈ ಗ್ರಾಮದಲ್ಲಿ ಒಬ್ಬ ಮನುಷ್ಯನಿಗೆ ಮರ್ಯಾದೆಯೇ ಇರೋದಿಲ್ಲ. ಹೀಗೆ ಮಾತಾಡ್ತಾ ಇರುವಾಗ ಹಾಸಿನಿ ಅವರ ಬಳಿ ಬಂದ್ಲು. ದಿವಾಕರ್ ಹಾಸಿನಿನ ನೋಡಿ ಮೌನವಾಗಿ ನಿಂತಿದ್ದ. ಹಲೋ ಬಾವಾ. ಏನ್ ಬಾವಾ, ನಾನು ಓದಿಲ್ಲ, ನೀವು ಓದಿದ್ದೀರಾ, ಇದೇ ತಾನೇ ನಿಮಗೆ ಆಗಿರುವ ಪ್ರಾಬ್ಲಮ್? ಯಾವಾಗ್ಲೂ ಒಂದು ಹುಡುಗಿ ತನಗೆ ಗಂಡನಾಗಿ ಬರುವವನು ಓದಿದಾನ ಚೆನ್ನಾಗಿದ್ದಾನ ಅಂತ ಆಲೋಚನೆ ಮಾಡಲ್ಲ, ತನಗೆ ಇಷ್ಟ ಆದವನ ಅಂತಾನೆ ಆಲೋಚನೆ ಮಾಡೋದು. ನನ್ ಮನ್ಸಿಗೆ ನೀನು ಇಷ್ಟ ಆಗಿದೀಯ, ನಾನು ಮದ್ವೆ ಆದ್ರೆ ನಿನ್ನನ್ನೇ ಮದ್ವೆಯಾಗೋದು. ಇಲ್ ನೋಡು, ಇಷ್ಟ ಇಲ್ದೆ ಸುಮ್ ಸುಮ್ನೆ ನನ್ ಜೊತೆ ಬಂದು ತಲೆ ತಿನ್ಬೇಡ. ನೀನು ಒಳ್ಳೆ ಹುಡುಗನ ನೋಡಿ ಮದ್ವೆಯಾಗು, ಎಲ್ಲರೂ ನಿನ್ನ ನೋಡಿ ಸಂತೋಷ ಪಡ್ತಾರೆ. ಎಲ್ರೂ ಸಂತೋಷ ಪಡ್ತಾರೋ ಇಲ್ವೋ, ನಾನ್ ಇನ್ನೊಬ್ಬನ ಮದ್ವೆ ಆದ್ರೆ ನೀನಂತೂ ಸಂತೋಷ ಪಡ್ತೀಯಾ? ಇಲ್ಲ ಕಣೆ ಚಿನ್ನ, ನೀನ್ ನನ್ ಮಾತ್ ಕೇಳೇ. ಹಾಗಾದ್ರೆ ನೀವು ಮೊದ್ಲು ನನ್ ಮಾತ್ ಕೇಳಿ ಬಾವಾ. ನೀವು ಕಳ್ಕೊಂಡಿರುವ ಭೂಮಿನ ನಿಮ್ ಕೈಗ್ ಸೇರಿಸ್ತೀನಿ, ಅದುವರೆಗೂ ನಾನು ಮದ್ವೆಯಾಗಲ್ಲ. ನಾನ್ ಕೊಟ್ಟ ಮಾತ್ನ ಹೇಗೆ ನೆರವೇರಿಸ್ತೀನಿ ನೋಡಿ.
ಬಾವಾ, ನನ್ ಸಿಸ್ಟರ್ ಇಷ್ಟು ದೂರ ಕೇಳ್ತಾ ಇದ್ದಾಳಲ್ವಾ, ಅವಳಿಗೂ ಒಂದ್ ಚಾನ್ಸ್ ಕೊಡಿ. ಸರಿ ಆದ್ರೆ ನಿಮ್ ಜೊತೆ ಮದುವೆ, ಇಲ್ಲ ಅಂದ್ರೆ ಯಾರೋ ಫಾರಿನವನ್ ಜೊತೆ ಮದುವೆ. ಅದು ಹೇಗೆ ಸರಿಯಾಗುತ್ತೆ ಹಾಸಿನಿ? ಅಂತ ಪಂಟ ರೈತರು ನಮ್ ತಾತ ನಮ್ ತಂದೆ ಅವರಿಂದನೇ ಆಗಿಲ್ಲ. ನನ್ಗೆ ಅಲ್ಪ ಸ್ವಲ್ಪ ವ್ಯವಸಾಯ ಗೊತ್ತಿತ್ತು, ನನಗೆ ಆಗಿಲ್ಲ. ಇವಳಿಗೆ ಏನು ಗೊತ್ತಿಲ್ಲ, ಇವಳಿಗೆ ಹೆಂಗ್ ಸಾಧ್ಯ? ಬಾವಾ, ನನ್ ಮೇಲೆ ನಂಬಿಕೆ ಇಡಿ ಬಾವಾ, ನನಗೆ ಸ್ವಲ್ಪ ದಿನ ಟೈಮ್ ಕೊಡಿ. ನಿಮಗಿಂತ ನಾನು ವ್ಯವಸಾಯದಲ್ಲಿ ಒಳ್ಳೆ ಸಾಧನೆ ಮಾಡಿ ತೋರಿಸ್ತೀನಿ. ಇಲ್ಲ ಅಂದ್ರೆ ನೀವು ಹೇಳಿದ ಹಾಗೇನೆ ನಡೀಲಿ ಬಾವಾ. ಸುಧಾಕರ್ ತನ್ನ ಮನಸ್ಸೊಳಗೆ, ಹೇಗೋ ಇವಳು ಹೇಳಿದ ಹಾಗೆ ವ್ಯವಸಾಯ ಮಾಡಿ ಇವಳು ನನ್ನ ಮದುವೆ ಮಾಡ್ಕೊಳ್ಳಲ್ಲ, ನನ್ನ ಮದುವೆ ಮಾಡ್ಕೊಳ್ಳದೆ ಇವಳಿಗೆ ಬೇರೆಯವನ್ ಜೊತೆ ಮದುವೆ ಆದ್ರೆ ಇವಳ ಜೀವನ ಆದ್ರೂ ಚೆನ್ನಾಗಿರುತ್ತೆ ಹಾಗೆ ಅಂತ ಆಲೋಚನೆ ಮಾಡಿ ಸರಿ ಅಂತ ಹೇಳ್ದ. ಒಂದು ದಿನ ಹಾಸಿನಿ ಸುಧಾಕರ್ನ ಕರ್ಕೊಂಡು ಭದ್ರಯ್ಯನ ಬಳಿ ಬಂದ್ಲು. ಭದ್ರಯ್ಯನ ಹೊಲದಲ್ಲಿ ಇವಾಗ ದಿವಾಕರ್ ಕೆಲ್ಸ ಮಾಡ್ತಾ ಇರೋದು. ಹೀಗೆ ಭದ್ರಯ್ಯನ್ ಜೊತೆ ಐದು ತಿಂಗಳು ಆ ಜಾಗವನ್ನು ಬಾಡಿಗೆಗೆ ಕೇಳಿದ್ರು. ಅದಕ್ಕೆ ಭದ್ರಯ್ಯ ಒಪ್ಪಿಕೊಂಡ. ಸಾವಯವ ವ್ಯವಸಾಯ ಮಾಡ್ತೀಯಾ, ಒಳ್ಳೇದೇ. ಆಯುರ್ವೇದ ಕೂಡ ಒಳ್ಳೇದೇ. ಆದ್ರೆ ಅಲೋಪತಿನ ಯಾರಮ್ಮ ಇಷ್ಟಪಡ್ತಾರೆ? ಬ್ಲೆಸ್ ಮಾಡಿ ತಾತಯ್ಯ, ನಾವು ವಿಜಯವನ್ನು ಸಾಧಿಸ್ತೀವಿ. ಹಾ ಸರಿ ಸರಿ, ಮಾಡಿ ಮಾಡಿ. ಹಾಗೆ ಹೇಳಿದಾಗ ದಿವಾಕರ್, ಹಾಸಿನಿ, ವೆಣ್ಣಿಲ ಮೂರು ಜನ ಮನೆಗೆ ಬಂದ್ರು. ಈ ತೀರ್ಮಾನವನ್ನು ನೀನು ಯಾಕೆ ಮಾಡ್ದೆ ಅಂತ ನನಗ್ ಗೊತ್ತಿಲ್ಲ. ನಾನು ನಮ್ ತಂದೆ ಇಬ್ರು ಕೂಡ ವ್ಯವಸಾಯ ಮಾಡಿದೀವಿ, ನಮ್ಮಿಂದನೇ ಸಾಧ್ಯ ಆಗಿಲ್ಲ. ಹೊಟ್ಟೆ ತುಂಬಿಸ್ಕೊಳ್ಳಕ್ಕೆ ನಮಗೆ ಲಾಭ ಬಂತೆ ಹೊರತು ಲಕ್ಷಗಟ್ಲೆ ನಮಗೆ ಲಾಭ ಯಾವತ್ತೂ ಬರ್ಲಿಲ್ಲ. ಕೆಲವೊಂದು ಸಲ ಅತಿವೃಷ್ಟಿ, ಇನ್ನು ಕೆಲವು ಸಲ ಅನಾವೃಷ್ಟಿ. ಲಾಭ ನಷ್ಟ, ಅದರ ಜೊತೆ ನಮ್ಮತ್ರ ಕೆಲಸ ಮಾಡುವ ಕೂಲಿ ಜನರಿಗೆ ಸಂಬಳ ಕೂಡ ಕೊಡ್ಬೇಕು. ನಾವು ತುಂಬಾ ಅನುಭವ ಪಟ್ಟಿದ್ದೀವಿ. ಬಾವಾ, ನನಗೆ ಎಲ್ಲನೂ ಗೊತ್ತು. ಈ ಭೂಮಾತಾಯಿ ನಮಗೆ ಯಾವಾಗ್ಲೂ ದ್ರೋಹ ಮಾಡಲ್ಲ. ನಾವು ರಾಸಾಯನಿಕ ಗೊಬ್ಬರವನ್ನು ಉಪಯೋಗ ಮಾಡಿ ಅವತ್ತು ಎಲ್ಲ ಕಳ್ಕೊಂಡು. ನಾನು ಓದಿದ ವಿದ್ಯಾಭ್ಯಾಸ, ನನ್ನ ನಂಬಿಕೆ ಎಲ್ಲನೂ ನಮ್ಮನ್ನ ಹತ್ತಿರ ಸೇರಿಸುತ್ತೆ ಅಂತ ನಾನ್ ನಂಬ್ತಾ ಇದ್ದೀನಿ. ಹೀಗೆ ಲ್ಯಾಪ್ಟಾಪ್ನ ಓಪನ್ ಮಾಡಿ ಅತ್ತೆ ಸೌಭಾಗ್ಯನಿಗೂ ಬಾವ ದಿವಾಕರನಿಗೂ ತನ್ನ ವ್ಯವಸಾಯದ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಟ್ಲು. ಇಷ್ಟು ವರ್ಷ ವ್ಯವಸಾಯ ಮಾಡುವಾಗ ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸಿ ನಾವು ವ್ಯವಸಾಯ ಮಾಡಿದ್ರಿಂದ ನಮಗೆ ಗೊತ್ತಿಲ್ಲದೆ ರಾಸಾಯನಿಕ ವಸ್ತುಗಳು ನಮ್ಮ ದೇಹದ ಮೇಲೆ ಹಾನಿಯನ್ನುಂಟು ಮಾಡಿದೆ. ನೈಸರ್ಗಿಕವಾಗಿ ನಾವು ವ್ಯವಸಾಯ ಮಾಡಿದ್ರೆ ಅದು ನಮ್ಮ ಆರೋಗ್ಯಕ್ಕೂ ಒಳ್ಳೇದೇ ಮಾಡುತ್ತೆ. ಶುಗರ್ ಅಂತಹ ಅನಾರೋಗ್ಯಗಳು ಯಾವತ್ತೂ ಬರೋದಿಲ್ಲ. ಹಾಗೆ ಬಂದ್ರೂ ಕೂಡ ಅದು ಆರೋಗ್ಯ ರಕ್ಷಣೆಗೆ ಸರಿಯಾಗುತ್ತೆ. ಇದನ್ನೆಲ್ಲ ಮಾರ್ಕೆಟಿಂಗ್ ಸ್ಟ್ರಾಟಜಿಯಲ್ಲಿ ಇದೆಲ್ಲವನ್ನು ಕೂಡ ನಾವು ಅನುಸರಣೆ ಮಾಡ್ಕೊಂಡು ಹೋಗ್ಬೇಕು. ಅಂದ್ರೆ ಅಂದ್ರೆ ಹಸುವಿನ ಗೊಬ್ಬರ, ಅಂದ್ರೆ ಹಸುವಿನ ಸೆಗಣಿ, ಆಮೇಲೆ ಅದರ ಮೂತ್ರ, ಇದನ್ನೆಲ್ಲ ನಾವು ವ್ಯವಸಾಯಕ್ಕೆ ಉಪಯೋಗ ಮಾಡಿದ್ರೆ ಇದನ್ನು ನಾವು ಹೇಗೆ ಸಮಯಕ್ಕೆ ಸರಿಯಾಗಿ ಮಾಡೋದು ಅಂತ ಗೊತ್ತಿರ್ಬೇಕಲ್ವಾ? ಬಾವ, ಇದನ್ನೆಲ್ಲ ಮಾಡಿದ್ರೆ ನಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ. All the best, go ahead. ಮರುದಿನ ಭದ್ರಯ್ಯನ್ ಜೊತೆ ಐದು ತಿಂಗಳು ಆ ಭೂಮಿಯನ್ನು ಬಾಡಿಗೆಗೆ ತೆಗೆದುಕೊಂಡ ಹಾಗೆ ಅಗ್ರಿಮೆಂಟ್ ಹಾಕಿದ್ಲು. ಒಂದು ಡೈರಿ ಫಾರ್ಮಿಂದ ಹಸುವಿನ ಗೊಬ್ಬರವನ್ನು ತರುವಂತಹ ಕೆಲಸವನ್ನು ದಿವಾಕರಿಗೆ ಬಿಟ್ಟು ಅದನ್ನು ಹೇಗೆ ತಯಾರು ಮಾಡುವ ಕೆಲಸವನ್ನು ಅವಳೇ ಒಪ್ಕೊಂಡ್ಲು.
ತಂಗಿಯಾದ ವೆಣ್ಣಿಲನ ಸಹಾಯದಿಂದ ಯಾವ್ಯಾವ ಹಣ್ಣುಗಳನ್ನು ನಾವು ಬೆಳೆಸ್ಬೇಕು ಅಂತ ಎಲ್ಲವನ್ನೂ ತೆಗೆದುಕೊಂಡು ಹಣ್ಣುಗಳ ಬಿತ್ತನೆ ಮಾಡಿದ್ಲು. ಎರಡು ದಿನದಲ್ಲೇ ಆನ್ಲೈನ್ ಸಪ್ಲೈ ಆಯಿತು. ಹೀಗೆ ಸ್ವಲ್ಪ ಭೂಮಿಯಲ್ಲಿ ಹಣ್ಣುಗಳ ಬಿತ್ತನೆ ಮಾಡಿದ್ಲು. ಅದನ್ನು ನೋಡಿದ ಹಾಸಿನಿ, ಸುರಕ್ಷಿತವಾದ ಆರೋಗ್ಯಕ್ಕೆ ಫ್ರೆಶ್ ಆಗಿರುವ ಹಣ್ಣುಗಳು ಹಾಗೆ ಫ್ರೆಶ್ ಆಗಿರುವ ತರಕಾರಿಗಳನ್ನು ಉಪಯೋಗ ಮಾಡಬೇಕು ಅಂತ ಫೇಸ್ಬುಕ್ಕಲ್ಲಿ ಪೋಸ್ಟ್ ಮಾಡು. ಓಕೆ ಸಿಸ್ಟರ್ ಹಾಗೆ ಅಂತ ಹೇಳಿ ವೆಣ್ಣಿಲಾ ಕೆಲಸವನ್ನು ಆರಂಭಿಸಿದ್ಲು. ಹಾಸಿನಿ ದಿವಾಕರ್ ಹೋಗಿ ಅವರ ಕೆಲಸಕ್ಕೋಸ್ಕರ ಬ್ಯಾಂಕ್ ಮ್ಯಾನೇಜರ್ನ ನೋಡಿದ್ರು. ಮ್ಯಾನೇಜರ್ ಹಾಸಿನಿ ಇಂಡಸ್ಟ್ರಿಯನ್ನು ಗಮನಿಸಿದ್ರು. ಹಾಸಿನಿ ಅವರಿಗೆ ಲ್ಯಾಪ್ಟಾಪ್ ಅನ್ನು ತಂದು ಡೆಮೋ ಕೂಡ ತೋರಿಸಿದ್ಲು. ಅದಕ್ಕೆ ಮ್ಯಾನೇಜರ್ ಕೂಡ ಒಪ್ಪಿಕೊಂಡ್ರು. ಬ್ಯಾಂಕಿನ ಸಹಾಯದಿಂದ ಸ್ವಲ್ಪ ತರಕಾರಿ ಬಿತ್ತನೆ ಬೀಜಗಳನ್ನು ಕೂಡ ತರಲು ಅವಳೇ ಒಪ್ಪಿಕೊಂಡ್ಲು. ಹೀಗೆ ದಿನದಲ್ಲಿ ಇಪ್ಪತ್ತು ಗಂಟೆಗಳ ಕಾಲ ಕೆಲಸವನ್ನೇ ಮುಂದುವರಿಸಿದ್ರು. ಕಾಲ ಹೀಗೆ ಮುಂದಕ್ಕೆ ಬೇಗನೆ ಹೋಯಿತು. ಒಂದು ದಿನ ಭದ್ರಯ್ಯನ ಬಳಿ ಹಾಸಿನಿ ದಿವಾಕರ್ ಬಂದ್ರು. ಹೇಳಿದ ಮಾತನ್ನು ಉಳ್ಸ್ಕೊಂಡಿದ್ಯಮ್ಮ? ನಾನ್ ನನ್ ಕನ್ಸನ್ನು ನೆರವೇರಿಸುವುದು ನಿಮ್ಮ ಕೈಯಲ್ಲೇ ಇದೆ ತಾತ. ಹೀಗೆ ಬ್ಲ್ಯಾಂಕ್ ಚೆಕ್ ಅನ್ನು ಕೊಟ್ಲು ಹಾಸಿನಿ. ತಾತಯ್ಯ, ನಮ್ಮ ಹೊಲವನ್ನು ನಮಗೆ ಕೊಟ್ಬಿಡಿ, ಅದಕ್ಕೆ ಬೆಲೆ ಕಟ್ಟಲು ನನ್ನಿಂದ ಸಾಧ್ಯವಿಲ್ಲ. ನಮ್ ತಾತ, ನಮ್ ಮಾವ, ನಮ್ ಬಾವ ಬೆವರು ಸುರಿಸಿದ ಭೂಮಿಯದು. ಎಷ್ಟೋ ಕಾಲ ಕಾಲದಿಂದ ಆ ಭೂಮಿಯಲ್ಲಿ ಇವರೇ ವ್ಯವಸಾಯವನ್ನು ಮಾಡ್ತಾ ಇದ್ದಾರೆ. ಅದನ್ನ ನಿಮ್ಗೆ ಸಾಲದ ಹೊರೆ ತಾಳಲಾರದೆ ನಿಮ್ಗೆ ಮಾರಿದ್ದಾರೆ. ನೀವು ಅನುಮತಿ ಕೊಟ್ರೆ ಮತ್ತೆ ಆ ಭೂಮಿಗೆ ನಮ್ಮ ಮಾವನೇ ಯಜಮಾನನಾಗ್ತಾರೆ. ರೌದ್ರಯ್ಯ ಒಳಗೆ ಹೋಗಿ ಸ್ವಲ್ಪ ಸಮಯದ ನಂತರ ಹೊಲದ ಕಾಗದವನ್ನು ತೆಗೆದುಕೊಂಡು ಬಂದು, ನಿಮ್ಮ ಹೊಲದ ಕಾಗದವನ್ನು ನಿಮಗೆ ತಿರುಗಿಸಿಕೊಡ್ತಾ ಇದ್ದೀನಿ ದಿವಾಕರ್, ಹಾಸಿನಿ ನಿನ್ ಮನೆಯ ದೀಪ ಕಣೋ ಹೇಳಿದಾಗ ಸಂತೋಷದಿಂದ ಹಾಸಿನಿ ದಿವಾಕರ್ ಮನೆಗೆ ಬಂದ್ರು. ಸೌಭಾಗ್ಯ ಹೊಲದ ಕಾಗದವನ್ನು ನೋಡಿ ತುಂಬಾನೇ ಸಂತೋಷಪಟ್ಲು. ಅತ್ತೇ, ಬಾವನ್ ಜೊತೆ ನನ್ ಮದ್ವೆ ಯಾವಾಗ? ಇದು ಮಳೆಕಾಲ ಅಲ್ವಾ ಹಾಸಿನಿ, ಮಳೆಕಾಲದಲ್ಲಿ ಮದ್ವೆ ಮಾಡ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಮಳೆಕಾಲ ಮುಗಿದ ನಂತರ ನೀವಿಬ್ರು ಮದ್ವೆ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಅತ್ತೆ, ಇಷ್ಟು ದಿನ ನಾನ್ ತಡ್ಕೊಂಡೆ, ಇನ್ ಮುಂದೆ ತಡ್ಕೊಳ್ಳೋದಿಲ್ಲ. ಮಳೆ ಬಂದ್ರು ಬಿಸಿಲು ಬಂದ್ರು ನನ್ ಬಾವನ್ ಜೊತೆ ನನ್ ಮದ್ವೆನೇ. ಸರಿ ಅಮ್ಮ, ಆಮೇಲೆ ನಿನ್ನಿಷ್ಟ. ಹೀಗೆ ಸೌಭಾಗ್ಯ ಒಂದು ದಿನ ಹಾಸಿನಿಗೂ ದಿವಾಕರನಿಗೂ ಮದುವೆ ನಿಶ್ಚಯ ಮಾಡಿದ್ರು. ಆ ದಿನ ಜೋರಾಗಿ ಮಳೆ ಬರ್ತಾ ಇತ್ತು. ಮದುವೆಗೆ ಬಂದ ಸಂಬಂಧಿಕರೆಲ್ಲ ಮಳೆಗೆ ಓಡಿ ಹೋದ್ರು. ಆದರೆ ಹಾಸಿನಿ ಮಾತ್ರ ತನ್ನ ಭಾವನನ್ನು ಬಿಡದೆ ಮದುವೆಯನ್ನು ಮಾಡ್ಕೊಂಡು ಸಂತೋಷವಾಗಿದ್ಲು.